ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕೇಂದ್ರ ಸರ್ಕಾರಿ ನೌಕರರಿಗೆ ಬಂಪರ್, 8ನೇ ವೇತನ ಆಯೋಗ ರಚನೆಗೆ ಅಸ್ತು, ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ. ಆರೋಗ್ಯ ಸೌಲಭ್ಯ ಮೇಲ್ದರ್ಜೆಗೆ, ಬ್ರಾಂಡ್ ಬೆಂಗಳೂರು ಅಡಿ ಅಭಿವೃದ್ಧಿ, ಸಚಿವ ಸಂಪುಟ ಒಪ್ಪಿಗೆ. ಕೃಷಿಯಿಂದ ದೇಶಾಭಿವೃದ್ಧಿ, ಕೃಷಿ ವಿಶ್ವವಿದ್ಯಾಲಯ ಅಮೃತ ಮಹೋತ್ಸವ, ಉಪರಾಷ್ಟ್ರಪತಿ ಧನ್ಕರ್ ಅಭಿಮತ. ಇಸ್ರೋ ಹೊಸ ಸಾಧನೆ, ಉಪಗ್ರಹ ಡಾಕಿಂಗ್ ಯಶಸ್ವಿ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತದ ಹೊಸ ಮೈಲಿಗಲ್ಲು. ಈ ಸಾಧನೆಗೈದ ವಿಶ್ವದ 4ನೇ ರಾಷ್ಟ್ರ ಭಾರತ ಎಂಬ ಹೆಗ್ಗಳಿಕೆ. ಖೋ ಖೋ ವಿಶ್ವಕಪ್ ಕ್ವಾರ್ಟರ್ ಫೈನಲ್ಗೆ ಭಾರತ ಅಜೇಯ ಓಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹೂವುಗಳ ಕಂಪು, ಮಹರ್ಷಿ ವಾಲ್ಮೀಕಿ ನೆನಪು, 217ನೇ ಫಲಪುಷ್ಪ ಪ್ರದರ್ಶನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ. ದೇವನಹಳ್ಳಿ ನೆಲಮಂಗಲದಲ್ಲಿ ರೈಲ್ವೆ ಟರ್ಮಿನಲ್, ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣ ಮೇಲಿನ ಒತ್ತಡ ನಿವಾರಿಸಲು ನಗರ ಹೊರವಲಯದಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಆದ್ಯತೆ, ಸೋಮಣ್ಣ. ಮರುಪರೀಕ್ಷೆ ಇಲ್ಲ ಮೇನ್ ಚಾನ್ಸ್, ಕೆಎಎಸ್ ಮರು ಪೂರ್ವಭಾವಿ ಪರೀಕ್ಷೆ ಆಕಾಂಕ್ಷಿಗಳ ಆಗ್ರಹ, ನ್ಯಾಯಕ್ಕಾಗಿ ಹೋರಾಟ. ಏಪ್ರಿಲ್ 16, 17ರಂದು ಸಿಇಟಿ, ಜನವರಿ 23ರಿಂದಲೇ ಅರ್ಜಿ ಸಲ್ಲಿಕೆ ಆರಂಭ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾಹಿತಿ. ಆಸ್ಟ್ರೇಲಿಯನ್ ಓಪನ್ ಮೂರನೇ ಸುತ್ತಿಗೆ ಸಿನ್ನರ್ ಶ್ವಾಂಟೆಕ್, ಅಮೆರಿಕದ ಫ್ರಿಟ್ಜ್ಗೆ ನಿರಾಯಾಸ ಜಯ.